ಸಂಕೇಶ್ವರದಲ್ಲಿನ ಪತ್ರಿಬನ ಪ್ರದೇಶದಲ್ಲಿ ಸರ್ವೆ ನಂಬರ್ ಎರಡ್ನೂರ ನಲವತ್ಮೂರು ಬಾರ್ ನಲವತ್ತೇಳು ಸ್ಮಶಾನ ಭೂಮಿ ನಿರ್ಮಾಣ ಮಾಡುವ ನಿರ್ಧಾರಕ್ಕೆ ಆ ಭಾಗದ ಸ್ಥಳೀಯರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈ ಭಾಗದಲ್ಲಿ ಸರ್ವ ಸಮುದಾಯದ ಜನರು ವಾಸಿಸುತ್ತಿದ್ದು, ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಆದ ಕಾರಣ ಹುಕ್ಕೇರಿ ತಹಸೀಲ್ದಾರರಿಗೆ ಮನವಿಯನ್ನ ಸಲ್ಲಿಸಲಾಗಿದ್ದಾಗಿ ಹೇಳಿದ್ರು. ಸ್ಥಳೀಯರಾದ ಅನಿಲ್ ಕುಮಾರ್ ಹಿರೇಮಠ್ ಮಾತನಾಡಿ, ಪತ್ರಿಬನ ಸುತ್ತಮುತ್ತಲು ಕುಡಿಯುವ ನೀರಿನ ಅಲೆಗಳು ಇದ್ದು, ಇವುಗಳು ಕಲುಷಿತಗೊಂಡು ಎಲ್ಲಾ ಸಮುದಾಯದ ಜನರ ಆರೋಗ್ಯದ ಮೇಲೆ ವಿಪರೀತ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದರು.
ಈ ಭಾಗದಾಗ ಜರ ಸ್ಮಶಾನ ಭೂಮಿ ಆದ್ರೆ ಇದು ಇಲ್ಲಿ ಸ್ಮಶಾನ ಭೂಮಿ ಮಾಡಿದ್ರೆ ಸುತ್ತಮುತ್ತ ಇಲ್ಲಿ ಏನೇ ಈಗ ನಮ್ಮ ಅಜ್ಜಗಳ ಮಠದನ್ನ ಒಂದು ಆಸ್ತಿ ಐತಿ, ಅಲ್ಲಿ ನೀರು ಉಣಿಸ್ರೆ ನಮ್ಮ ಬಾವಿಗಳಿಗೆ ಬೋರ್ಗಳಿಗೆ ಒಂದು ಅರ್ಧ ತಾಸಿನಾಗ ತಾಸಿನಾಗ ನೀರು ಹೆಚ್ಚಾಗ್ತಾವೆ. ಇಲ್ಲಿ ಭೂಮಿ ಪದರ ಹೆಂಗೈತ್ರಿ, ಒಂದು ಲೂಸ್ ಐತಿ, ಲೂಸ್ ಐತಿ, ಖಡಕ್ ಐತಿ, ಖಡಕ್ ಐತಿ. ಅದಕ್ಕಾಗಿ ನಾವು ಏನು ಕೇಳಿದೆವು ಅಂದ್ರೆ ನಿಮ್ಗೆ ನೀವು ಇದನ್ನ ಪೂರ್ ಕೂಲಂಕುಷವಾಗಿ ನಾವು ಕುಡಿಯಾಕ ನೀರು ವಾಪರ್ಸೋದ್ರಿಂದ ಇಲ್ಲೇನು ನಮ್ಗೇನು ನೀವು ಮೃತದೇಹಗಳನ್ನ ನೀವು ದಫನ್ ಮಾಡ್ರೆ ಅವು ಕೊಳೆತ ಕೊಳಿ ಕೊಳಿಸ್ಕೊಳ್ಳುವಂಥ ಶಕ್ತಿ ಭೂಮಿಗಿಲ್ಲ. ಅದನ್ನ ನೀವು ಜಿಯಾಲಜಿಸ್ಟ್ಗಳಿಗೆ ಒಂದು ಸಂಪರ್ಕ ಮಾಡಿ, ಭೂಮಿ ತಜ್ಞರಿಗೆ, ನೀರಿನ ತಜ್ಞರಿಗೆ ಎಲ್ಲರನ್ನೂ ಸಂಪರ್ಕ ಮಾಡಿ ಇದು ಭೂಮಿ ಫಿಸಿಬಲ್ ಐತೆ ನೋಡ್ರಿ ಮತ್ತು ಮಾಡ್ರಿ, ಇದು ಫಿಸಿಬಲ್ ಇಲ್ಲ ಅಂತ ನಾವು ಹೇಳಿದೆವು, ಇಲ್ಲ ಅದನ್ನ ಇಲ್ಲ ಅಂತ ಅಂತೀರಿ ನೀವು, ಮತ್ತು ಅದು ನಾವು ಇದು ವಿಚಾರ ಮಾಡಿ ಮಾಡಿದೆವು. ಮತ್ತೊಂದು ಏನು ಹೇಳಿದ್ವಿ, ಕೆಲವೊಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ಗಳು ಕೊಡಿರಿ ಅಂತ ಹೇಳಿದೆವು. ಯಾಕಂದ್ರೆ ಇದು ಚಾರಿಟೇಬಲ್ ಆಸ್ತಿ, ಚಾರಿಟೇಬಲ್ ಆಕ್ಟ್ ಪ್ರಕಾರ ರೀ, Karnataka charitable act section sixty two ಪ್ರಕಾರ ಯಾವುದೇ ಚಾರಿಟೇಬಲ್ ಆಸ್ತಿಯನ್ನು ಮಾರಾಟ ಮಾಡಕ್ ಬರೋದಿಲ್ಲ. ಇದನ್ನ ಇದೆಲ್ಲ ಗೊತ್ತಾದಾಗ ನಾವು ಅಭ್ಯಾಸ ಐತಿ, ಚಾರಿಟೇಬಲ್ ಆಸ್ತಿ ಮಾರಾಕ್ ಬರೋದಿಲ್ಲ ಐತಿ. ಮಾರಾಟ ಮಾರಾಟ ಮಾಡ್ಬೇಕಾದ್ರೆ ಅದು ಪಬ್ಲಿಷ್ ಮಾಡ್ಬೇಕಾಗ್ತೈತಿ. ಸಿಕ್ಸ್ಟಿ ಟೂ ಪ್ರಕಾರ ಪಬ್ಲಿಷ್ ಮಾಡಿ ಯಾಕೆ ಮಾರೋದಿಲ್ಲ, what is the benefit of selling this land to the
ಡಾ ಜಯಪ್ರಕಾಶ್ ಕರಜಗಿ ಮಾತನಾಡಿ, ಸ್ಮಶಾನ ಭೂಮಿ ನಿರ್ಮಿಸೋದ್ರಿಂದ ಈ ಭಾಗದ ಜನರಿಗೆ ತೊಂದರೆಯಾಗ್ತಾ ಇದೆ. ಆದ್ದರಿಂದ ಸ್ಮಶಾನ ಭೂಮಿಗೆ ಸೂಕ್ತ ಸ್ಥಳದ ಅವಶ್ಯಕತೆ ಇದೆ. ಆದ ಕಾರಣ ನಮ್ಮನ್ನ ವಿರೋಧಿಯಾಗಿ ಕಾಣ್ತಾ ಇರುವುದು ತಪ್ಪು, ನಾವು ಯಾವುದೇ ಸಮಾಜದ ವಿರೋಧ ಅಲ್ಲ ಎಂದು ಸ್ಪಷ್ಟಪಡಿಸಿದ್ರು.
ಅಧ್ಯಕ್ಷರಿಗೂ ಭೇಟಿ ಆದ್ವಿ, ಸುನೀಲ್ ಪರ್ವತರವರ ಉಪಾಧ್ಯಕ್ಷ ಅವ್ರಿಗೂ ನಾವು ಫೋನ್ ಮುಖಾಂತರ ಹೇಳಿದೆವು, ಸರ್ ಇಲ್ಲಿ ಮಾಡೋದ್ರಿಂದ ಪ್ರಾಬ್ಲಮ್ ಆಕೈತ್ರಿ, ಮತ್ತು ಬೇರೆ ಕಡೆ ಎಲ್ಲರ ಇದು ಮಾಡ್ಕೊಡ್ರಿ ಅಂತ ನಾವು ಹೇಳಿದ್ವಿ. ಅದೇ ಸಮಯದಲ್ಲಿ ನಮಗೆ ಈ ಒಂದು ಎರಡು ಮೂರು ದಿನದಾಗ ಚರ್ಚೆ ಮಾಡಿ ಆ ಟೈಮ್ದಾಗ ರವಿ ಕಾಂಬಳೆ ಅಂದ್ರೆ ಮಾಜಿ ನಗರ ಸೇವಕರು ಬಂದು ನಮ್ಗೆ ಹೇಳಿದರು, ಸರ್ ನಮ್ಮದು ಇಲ್ಲಿ ನದಿ ಗಲ್ಲಿ ಒಳಗೆ ಎಲ್ಲಿ ಜಾ ಸ್ಮಶಾನ ಇದು ಶವವನ್ನು ಸುಡ್ತಾರೋ ಅದಕ್ಕೆ ಹಚ್ಚೆ ನಮ್ಮದು ನಾಲ್ಕು ಎಕರೆ ಐತ್ರಿ, ಅಲ್ಲಿ ಬೇಕಾದ್ರೆ ನೀವು ತೊಗೊಳಕ್ಕೆ ಹೇಳ್ರಿ ಅವ್ರಿಗೆ, ನೀವು ಎನಿ ಟೈಮ್ ಕರೆದ್ರೆ ನಾವು ಬರ್ತೇವೆ ಅಂತ ಹೇಳಿದರು. ಅದಕ್ಕೆ ನಮ್ಮ ರೋಡು ಐತಿ, ರೋಡು ಕೊಡ್ತೀವಿ. ಆಮೇಲೆ ಅಲ್ಲಿ ಮಹಾಪೂರ ಬಂದಾಗ ಅಥವಾ ನೀರು ಬಂದಾಗ ಹೆಂಗಪ್ಪ ಅಂತ ನಾವು ಅವ್ರನ್ನ ಕೇಳಿದ್ನಿ. ಯಾಕಂದ್ರೆ ಅದು ನಮ್ಮ ಸಮಾಜ, ನಾವೇನು ಲಿಂಗಾಯತರು ಇರೋದೇ ಅಲ್ಲ, ನಾವೆಲ್ಲ ಕೂಡೇ ಬಂದು ಈ ಸಂಕೇಶ್ವರದಾಗ ಶಿರ್ಕೊಳ್ಳಿ ಅವ್ರು ಇರೋದ್ರಿಂದ ಎಲ್ಲ ಸಮಾಜಗಳು ಸಮಾಧಾನದಲ್ಲಿ ಹೊಂಟಿದ ನಾವು ಎಲ್ಲ ಹತ್ತು ಕಡೆ ನಾವು ಭಾಷಣದಾಗ ಹೇಳ್ತೀವಿ. ಯಾಕಂದ್ರೆ ಒಂದು ಸಮಾಧಾನ ಊರಪ್ಪ ಅಂತ ಸಿಕ್ಕ ಯಾಕೆ ಒಯ್ದೈತೆ ಅಂದರೆ ಶಿರ್ಕೊಳ್ಳಿ ಅನ್ನಗಳು ಇರೋದ್ರಿಂದ ಅದಕ್ಕೆ ಅವರ ಒಂದು ಘನತೆ ಗೌರವಕ್ಕೆ ಧಕ್ಕೆ ಆಗಬಾರ್ದಂಗೆ ನಾವೆಲ್ಲರೂ ನೋಡ್ಕೊಳ್ಳೋದು, ಎಲ್ಲ ಸಮಾಜ ನೋಡ್ಕೊಳ್ಳೋದಂತ ಕರ್ತವ್ಯ ಐತೆ.
Sachin Kamble, K M M Kannada news, Hukkeri.